ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ಇವತ್ತು ನಾವೊಂದು ಹೊಸ ರೆಸಿಪಿಯೊಂದಿಗೆ ಬಂದಿದ್ದೇವೆ, ಮಸಾಲ ಕಡಲೆ. ಇದು ನಾವು ನಮ್ಮ ಬೇಕರಿಯಲ್ಲಿ ಮಾಡಿದ್ದು ಮಸಾಲ ಕಡಲೆ, ನಮ್ಮ ಬೇಕರಿ ಸ್ಟೈಲ್ ಮಸಾಲ ಕಡಲೆ. ನೋಡಿ, ಈಗ ನಾವು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸಿಕೊಡ್ತೇನೆ. ನಾನು ಮತ್ತು ನನ್ನ ಹಸ್ಬೆಂಡ್ ಸೇರಿ ಮಾಡ್ತಾ ಇದ್ದೇವೆ. ನೋಡಿ, ಈಗ ಒಂದು ದೊಡ್ಡ ಸೌಟಲ್ಲಿ ಒಂದು ನಾಲ್ಕು ಐದು ಸೌಟು ಹಾಕಬೇಕು ಇದು ಕಡಲೆ ಹುಡಿ. ನಿಮಗೆ ಬೇಕಾದಷ್ಟು ಹಾಕಿ, ನಮ್ಮದು ಕಡಲೆಗೆ ಸೀಮಿತವಾಗಿರಬೇಕು. ಅಂದರೆ ನಾವೀಗ ಕಡಲೆ ಸ್ವಲ್ಪ ಈಗ ಸ್ವಲ್ಪ ಕಡಿಮೆ ತಗೊಂಡಿದ್ದೇವೆ. ಹಾಗೆ ನೀವು ಕಡಲೆ ಕಡಲೆ ಎಷ್ಟುಂಟು ಅಷ್ಟು ಹಾಕಬೇಕು. ನಾವೊಂದು ನಾಲ್ಕು ಐದು ಸೌಂಟು ಹಾಕಿದ್ದೇವೆ ಕಡಲೆ, ಇದು ಕಡಲೆ ಹುಡಿ. ಮತ್ತು ಅದಕ್ಕೆ ಉಪ್ಪು ಹಾಕಿದ್ದೇವೆ ಒಂದು ಎರಡು ಸ್ಪೂನು, ಮತ್ತೊಂದು ಒಂದು ಎರಡು ಸ್ಪೂನ್ನಷ್ಟು ಅಚ್ಚ ಅಚ್ಚು ಖಾರದ ಪುಡಿಯನ್ನು ಹಾಕಿದ್ದೇನೆ. ಮತ್ತು ಅದಕ್ಕೆ ಒಂದು ಒಂದು ಸ್ಪೂನ್ನಷ್ಟು ಓಮ ಹಾಕಿದ್ದೇವೆ, ಒಂದು ಸ್ಪೂನಷ್ಟು. ಅದೊಂದು ಸ್ವಲ್ಪ ಪರಿಮಳ ಬರಲಿಕ್ಕೆ ಅಷ್ಟೇ, ಒಂದು ಸ್ಪೂನ್ನಷ್ಟು. ಈಗ ಮತ್ತೆ ಅದಕ್ಕೆ ಒಂದು ಒಂದು ಕಾಲು ಸ್ಪೂನ್ನಷ್ಟು ಫುಡ್ ಕಲರ್ ಹಾಕ್ತೇವೆ. ಕಾಲು ಸ್ಪೂನಷ್ಟು ಸಾಕು ಫುಡ್ ಕಲರ್. ತುಂಬ ಟೇಸ್ಟ್ ಬರ್ತದೆ. ಕಾಲು ಸ್ಪೂನು ಜಾಸ್ತಿ ಉಂಟು, ಒಂದು ಅರ್ಧ ಅರ್ಧ ಸ್ಪೂನ್ ಆಗ್ಬೋದು ಫುಡ್ ಕಲರ್. ಸ್ವಲ್ಪ ರೆಡ್ ಕಲರ್ ಬರಬೇಕಲ್ಲ ಕಡಲೆ, ಮಸಾಲೆ ಕಡಲೆ, ಅದಕ್ಕೋಸ್ಕರ. ಈಗ ಅದನ್ನು ನೋಡಿ, ಫಸ್ಟಿಗೆ ನಾವೆಲ್ಲ ಅದನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾ ಮಿಕ್ಸ್ ಮಾಡಿ ಆದ ನಂತರ ಅದಕ್ಕೆ ಮತ್ತೆ ನಾವು ಸ್ವಲ್ಪ ನೀರು ಹಾಕಿ ಅದನ್ನು ಫುಲ್ ಕಲಸಬೇಕು. ನೋಡಿ, ಕಲಸ್ತಾ ಇದ್ರೆ ಅದು ಗಂಟು ಗಂಟು ಥರ ಬರಬಾರ್ದು, ಅಲ್ಲಲ್ಲಿ ಗಂಟು ಕಟ್ಟಿದ ಥರ ಹಾಗೆ ಹಾಕಬಾರ್ದು, ಅದು ಫುಲ್ ನೈಸ್ ಥರ ಬರಬೇಕು. ಈಗ ನಾವು ಅದಕ್ಕೆ ಕಡಲೆಯನ್ನು ಮಿಕ್ಸ್ ಮಾಡಬೇಕು. ಪಜ್ಜಿ ಕಡಲೆ ಅಂತ ಹೇಳ್ತಾರಲ್ಲ, ಹಸಿ ಕಡಲೆ ಅಂತ, ಅದನ್ನು ನಾವು ಅದಕ್ಕೆ ಈಗ ಮಿಕ್ಸ್ ಮಾಡಬೇಕು. ಈಗ ಮಿಕ್ಸ್ ಮಾಡಿ ಈಗ ಅದನ್ನು ಫುಲ್ ಮಿಕ್ಸ್ ಮಾಡಬೇಕು. ಉಪ್ಪು ಎಲ್ಲ ನೋಡಬೇಕು, ಉಪ್ಪು ಸ್ವಲ್ಪ ಚಪ್ಪೆದ್ರೆ ಉಪ್ಪು ಹಾಕಿಕೊಳ್ಳಿ ನೋಡಿ. ಮತ್ತು ಅದನ್ನು ನಾವು ಮಸಾಲೆಗೆ ಎಣ್ಣೆಗೆ ಬಿಡುವಾಗ ಸಹ ಹಾಗೆ ತುಂಬ ಜಾಗ್ರತೆ ಮಾಡಿ ಬಿಡಬೇಕು. ಸ್ವಲ್ಪ ಜಾಗ್ರತೆ ಮಾಡಿ ಬಿಡಬೇಕು, ಇಲ್ಲದ್ರೆ ಅದು ನಮ್ಮದು ಮುಖಕ್ಕೆ ಎಲ್ಲ ಹರಡ್ತದೆ. ಈಗ ನೋಡಿ, ಒಂದು ಕಡೆಯಲ್ಲಿ ಎಣ್ಣೆ ಬಿಸಿ ಆಗ್ತಾ ಉಂಟು. ಈಗ ಎಣ್ಣೆ ಬಿಸಿಯಾಗಿದೆ, ಅದನ್ನು ಎರಡು ಸೌಂಟು ಹಿಡಿದುಕೊಂಡು ನಾವು ಬಿಡಬೇಕು, ಒಂದೇ ಸೌಟಲ್ಲಿ ಬಿಡಬಾರ್ದು. ನೋಡಿ, ನಾವು ಹೇಗೆ ಬಿಡುವ ಸ್ಟೈಲ್ ನೋಡಿ, ಹಾಗೇನೆ ಹಾಗೇನೆ ಬಿಡಬೇಕು, ಇಲ್ಲದ್ರೆ ಅದು ಒಂದಕ್ಕೊಂದು ಹಿಡಿದುಕೊಳ್ತದೆ. ನೋಡಿ, ಹಾಗೆ ಬಿಡಬೇಕು ನಾವು ಅದನ್ನು. ಅಂದರೆ ಅದಿಲ್ಲದ್ರೆಲ್ಲ ಒಂದು ಅಟ್ಟಿ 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 ಆಗ್ತದಲ್ಲ, ಅದಕ್ಕೋಸ್ಕರ ಅದನ್ನು ಸಪ್ರೇಟ್ ಸಪ್ರೇಟ್ ಮಾಡಬೇಕು. ಎರಡು ಸೌಟು ಇಟ್ಕೊಂಡು ಬಿಡಬೇಕು. ತುಂಬ ಈಸಿ ಉಂಟು, ನೀವು ಸಹ ಟ್ರೈ ಮಾಡಿ, ತುಂಬ ಚೆಂದ ಆಗ್ತದೆ. ಇದು ನಮ್ಮ ಬೇಕರಿ ಸ್ಟೈಲಲ್ಲಿ ಮಾಡಿದ್ದು. ಹಾಗೆ ಇದೆಲ್ಲ ಮಸಾಲೆ ಕಡಲೆಯನ್ನು ಸಹ ನಾವು ಹಾಗೆ ಬಿಡಬೇಕು.
ನೋಡಿ, ಈಗ ಅದು ಫುಲ್ಲು ಮಸಾಲೆ ಫ್ರೈ ಆಯಿತು ಎಣ್ಣೆಯಲ್ಲಿ. ನೋಡಿ, ಹಾಗೆ ಅದು ಜಾಯಿಂಟ್ ಜಾಯಿಂಟ್ ಎಲ್ಲ ಇದ್ದರೆ ಅದನ್ನು ನಾವು ಇದರಲ್ಲಿ ಸ್ವಲ್ಪ ಸೌಟಲ್ಲಿ ಸ್ವಲ್ಪ ಅದನ್ನು ಇದು ಮಾಡಬೇಕು. ಎರಡು ಸ ಎರಡು ಸೌಟು ಅದಕ್ಕೆ ನಾವು ತಗೊಳ್ಳೋದು, ಇಲ್ಲದ್ರೆ ಅದೆಲ್ಲ ಒಂದೇ ಅಟ್ಟಿ ಥರ ಬೀಳ್ತದೆ. ಸಪ್ರೇಟ್ ಸಪ್ರೇಟ್ ಬಿಡಿ ಬಿಡಿಯಾಗಿ ಬೀಳಬೇಕು. ನೋಡಿ, ಈಗ ತೆಗೆಯುವ. ಈಗ ಒಂದು ಟ್ರಿಪ್ ಇದು ನಾವು ಮಾಡಿ ತೆಗಿತೇವೆ. ಈಗ ತೆಗೆಯುವ. ಹಾಗೆ ಅಲ್ಲಿದ್ದದ್ದೆಲ್ಲ ಮಸಾಲೆ ಕಡಲೆ ನಾವು ಹಾಗೆ ಮಾಡಿದೆವು. ನಾವು ಮಾಡಿ ಸ್ವಲ್ಪ ಬೇಕರಿ ಸ್ಟೈಲಲ್ಲಿ ಬೇಕರಿ ಸಹ ಆಗಬೇಕಲ್ಲ, ಸ್ವಲ್ಪ ಜಾಸ್ತಿ ಮಾಡಿದೆವು. ನೋಡಿ, ತುಂಬ ಟೇಸ್ಟಿ ಆಗ್ತದೆ. ನೀವು ಸಹ ಟ್ರೈ ಮಾಡಿ. ಯಾರಿಗೆಲ್ಲ ಈ ನನ್ನ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. ನಾವಿನ್ನು ಹೊಸ ರೆಸಿಪಿಯೊಂದಿಗೆ ಸಿಗೋಣ. Okay, take care, bye.